ಈಗ ನಾನೊಂದು ವಿಷಯ ಹೇಳ್ತೀನಿ ಕೇಳಿ. ಈ ದಿನ ಏನು ನಮ್ಮಲ್ಲಿ
ಒಂದಂದ್ರೆ 12.
ಇಡೀ ಜಗತ್ತೇ 22ನೇ ತಾರೀಕು ರಾಮ ಮಂದಿರ ayodhya ಯಲ್ಲಿ ಏನು ಉದ್ಘಾಟನೆ ಆಗ್ತಾ ಇದೆ, ಲೋಕಾರ್ಪಣೆ ಆಗ್ತಾ ಇದೆ.
ಓ, ಅಶೋಕ್ ಅವ್ರು ಬಂದಿದ್ದಾರಂದ್ರೆ ಮತ್ತೆ ಅದೇ ಸ್ಟಾರ್ಟ್ ಆಯ್ತವ.
ಅದಕ್ಕೋಸ್ಕರ ಕಾತರದಿಂದ ಕಾಯ್ತಾ ಇದ್ದಾರೆ. ನಮ್ಮನ್ನು ಕರೆದಿಲ್ಲ, ನಿಮ್ಮನ್ನು ಕರೆದಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಪೈಪೋಟಿ ಬಿದ್ದು ಎಷ್ಟೋ ಜನ ರಾಮ ಭಕ್ತರು, ದೇಶಭಕ್ತರು ಕಾಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ದೇಶ ವಿದೇಶಗಳಲ್ಲಿ ನಮ್ಮ ಭಾರತದ ಜನ ಪ್ರತಿಯೊಬ್ಬರು ನಮ್ಮ ಮನೆಗಳಲ್ಲೇ ಏನೋ ಒಂದು ಹಬ್ಬದ ರೀತಿಯಲ್ಲಿ ವಾತಾವರಣ, ಅದನ್ನು ನಾವು ದೀಪಾವಳಿ ರೀತಿಯಲ್ಲಿ ನಾವು ಆಚರಣೆ ಮಾಡಬೇಕು ಅಂತೇಳಿ ಕಾಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ congress ಅವ್ರು ಏನಿದ್ದಾರೆ ಮತ್ತು ಅದರ ಮಿತ್ರಕೂಟ ಏನಿದೆ INDI, ಇವರು ಟೋಟಲಾಗಿ ಮತಾಂತರ ಆಗ್ಬಿಟ್ಟಿದ್ದಾರೆ ಅನಿಸುತ್ತೆ, ಬೇರೆ ಧರ್ಮಕ್ಕೆ ಮತಾಂತರ ಆಗ್ಬಿಟ್ಟಿದ್ದಾರೆ ಅನ್ಸುತ್ತೆ. ಅದಕ್ಕೋಸ್ಕರ ಇಲ್ಲಿ ಬೇರೆ ಧರ್ಮದವರು ಮುಸ್ಲಿಮ್ಸರು ಬಂದು ಇವತ್ತು ayodhya ನ ಪ್ರೀತಿ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವರು ಪಾಕಿಸ್ತಾನಿ ಏಜೆಂಟ್ಗಳ ಥರ ಟೋಟಲ್ ಆಗಿ ಕನ್ವರ್ಟ್ ಆಗಿರೋದ್ರಿಂದ ಇವರು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮತ್ತು ಎಲ್ಲ ದೇಶದ ಎಲ್ಲ ಪ್ರಮುಖರು ಅಲ್ಲಿ ಹೋಗಿ ಭಾಗವಹಿಸಬೇಕು, ಉದ್ಘಾಟನೆಯಲ್ಲಿ ಭಾಗವಹಿಸ್ಬೇಕು ಅಂತೇಳಿ ಆಹ್ವಾನ ಕೊಟ್ಟಂಥ ಸಂದರ್ಭದಲ್ಲಿ ಅದನ್ನ ತಿರಸ್ಕಾರ ಮಾಡ್ತಾರಂದ್ರೆ ಇವರೆಲ್ಲ ಪಾಕಿಸ್ತಾನಕ್ಕೆ ಭಯ ಬೀಳ್ತಾ ಇರ್ಬೋದು ಅಂತ ಹೇಳ್ಬಿಟ್ಟು ಹೇಳಿ ನನ್ಗನ್ನಿಸ್ತಾ ಇದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಚುನಾವಣೆ ಆಯಿತು. ಚುನಾವಣೆ ಮುಗಿದ ನಂತರ ಈಗಲೂ ಧರ್ಮದ ವಿಷಯದಲ್ಲೂ ಬಂದಾಗ ಮಂತ್ರಾಕ್ಷರಿ ಬಗ್ಗೆ DK Shivakumar ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾರೆ. ನಾನು ಯಾವಾಗ್ಲೂ ಮಂತ್ರಾಕ್ಷರಿ ನನ್ನ ಹತ್ರ ಇದ್ದೇ ಇರ್ತೈತೆ, ಅರ್ಥ ಆಯ್ತಾ? ದೇವ್ರ ಆಶೀರ್ವಾದ ಇರಲಿ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಹಾಕೊಂಬರ್ತೀನಿ. ನಾವು ಪ್ರತಿಯೊಂದು ದೇವಸ್ಥಾನಗಳಿಗೆ ಹೋದಾಗೂ ನಮ್ಮ DK Shivakumar ನಾನು CM ಆಗ್ಬೇಕಂತೇಳಿ ಸುಮಾರು ಸಲ ಹೋಗಿ ಹೋಮ ಹವನಗಳನ್ನು ಮಾಡ್ಕೊಂಡು ಕೆಜಿಗಳ್ಗಟ್ಟಲೆ ಮಂತ್ರಾಕ್ಷರಗಳನ್ನು ತಲೆ ಮೇಲೆ ಹಾಕೊಂಬಂದಿರ್ತಕ್ಕಂಥದ್ದನ್ನು DK Shivakumar ಅವರು ಮರ್ತೋಗಿದ್ದಾರೆ ಅನ್ಸುತ್ತೆ. ಅದಕ್ಕೋಸ್ಕರ DK Shivakumar ಅವರೇ, ಇವತ್ತೇನು ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ, ನಮಗಾಗ್ಲಿ ನಿಮ್ಗಾಗ್ಲಿ. ದೇವರು ಈ ದೇಶ ಧರ್ಮ ಅನ್ನೋದು ಶಾಶ್ವತ. ಅದಕ್ಕೋಸ್ಕರ ನಿಮಗೂ ಮತ್ತೆ ನಿಮ್ಮ ಎಲ್ಲರಿಗೂ ಒಳ್ಳೇದಾಗ್ಬೇಕನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ದೇವರು ಅಂತ ಹೇಳ್ಬಿಟ್ಟು ಹೇಳಿ ಮೊದಲಿಂದನೇ ಏನು ನೀವು ನಂಬ್ಕೊಂಡು ಪೂಜೆ ಮಾಡ್ತಾ ಇದ್ರಿ, ಯಾವ ರೀತಿ ನೀವು ಕೆಜಿಗಳು ಕೆಜಿಗಳು ಗಟ್ಟಲೆ ನೀವು ದೇವಸ್ಥಾನಗಳಲ್ಲಿ ಹೋಗಿ ಮಂತ್ರಾಕ್ಷರಿ ಹಾಕ್ಸ್ಕೊಂಡ್ ಬರ್ತಾ ಇದ್ರಿ, ಅದನ್ನೆಲ್ಲ ನೀವು ಮತ್ತೆ ಒಂದ್ಸಲಿ ನೆನ್ಪು ಮಾಡ್ಕೊಬೇಕು. ಇವತ್ತು ನಿಮ್ಮನ್ನ ಮುಖ್ಯಮಂತ್ರಿ ಮಾಡಬೇಕು ಇಲ್ಲ DCM ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಿಮ್ಮಲ್ಲೇ ಕಾಲೆಳಿತಾ ಇರ್ತಕ್ಕಂಥವ್ರು ಸುಮಾರು ಜನ ಇರೋದ್ರಿಂದ ನೀವು ಮತ್ತೆ ದೇವ್ರ ಪಾದ ಹೋಗಿ ಅಲ್ಲಿ ನಮಸ್ಕಾರ ಹಾಕಿ ಮತ್ತೆ ಮಂತ್ರಾಕ್ಷರಿ ಹಾಕ್ಸ್ಕೊಂಬಂದ್ರೇ ನಿಮ್ಗೇನಾದರೂ ಒಳ್ಳೇದಾಗೋದು. ಅದಕ್ಕೋಸ್ಕರ ಈ congress ಅವ್ರಿಗೆ ಯಾರು ಹೋಗ್ಲಿ ಹೋಗ್ದಿರ ಇರಲಿ, ಈ INDA ಕೂಟ ಯಾರು ಹೋಗ್ಲಿ ಹೋಗ್ದಿರ ಇರಲಿ, ರಾಮ ಮಂದಿರ ಏನು 22ನೇ ತಾರೀಕು ಲೋಕಾರ್ಪಣೆ ಆಗ್ತಾ ಇದೆ, ಅದನ್ನು ತಡೆಯೋಕೆ ಯಾರ ಕಡೆಯಿಂದನೂ ಸಾಧ್ಯ ಇಲ್ಲ. 500 ವರ್ಷಗಳ ಕಾಲ ಏನು ಸತತವಾದಂಥ ಪ್ರಯತ್ನ ಇತ್ತು, ಆ ಪ್ರಯತ್ನದ ಫಲ ಇವತ್ತು ನಮಗೆ ಆ ಅಮೃತಗಳಿಗೆ ಕೂಡಿ ಬರ್ತಾ ಇದೆ. ಅದಕ್ಕೋಸ್ಕರ ಯಾರ್ಯಾರು ಇವ್ರು ಹೋಗಿಲ್ಲೋ ಅವರೆಲ್ಲ ಕರ್ಮ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ, ಆಹ್ವಾನ ಇದ್ರೂ ಹೋಗಿಲ್ಲ ಅಂದರೆ ಅವ್ರು ಕರ್ಮ ಮಾಡಿದ್ದಾರೆ, ಅವ್ರ ಅಲ್ಲಿ ಹೋಗೋದಕ್ಕೆ ಯೋಗ್ಯತೆ ಇಲ್ಲ ಅಂತೇಳಿ ಅರ್ಥ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.